ಸ್ವಾಗತ ಅಂತ ಹೇಳ್ತಾ ಪಾಠ ಆಧಾರಿತ ಮೌಲ್ಯಾಂಕನ LBA 2025-26 ತರಗತಿ 7 ವಿಷಯ ಕೋರ್ ವಿಷಯ ವಿಜ್ಞಾನ ಮೊದಲ ಅಧ್ಯಾಯ sasyagalalli poshane. ಸೊ ಇದ್ರದ್ದು 15 ಅಂಕಗಳಿಗಿರ್ತಕ್ಕಂಥ ಪಠ್ಯ, 5 ಅಂಕಕ್ಕಿರ್ತಕ್ಕಂಥ ಮರುಸಿಂಚನದ ಪ್ರಶ್ನೆ ಪತ್ರಿಕೆಯನ್ನು ಸೊ ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಇದೆ, ಕೀ ಆನ್ಸರನ್ನು ಕೂಡ ಕೊಡ್ತಾ ಇದ್ದೀನಿ. ಸೊ ಯಾವೆಲ್ಲ PDFಗಳನ್ನು ಬೇಕು ಅನ್ನೋರು ಜಸ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ 9964050759. ಸೊ ನಿಮಗೆ PDFನ್ನು ಏನು ಮಾಡ್ತಾರೆ ಅಂತಂದರೆ ಕೊಡ್ತಾರೆ. So not only science, so ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ನಿಮಗೆ ಕನ್ನಡ ಪ್ರೊವೈಡ್ ಮಾಡ್ತಾ ಇದ್ದೀವಿ, ಹಿಂದಿ ಮಾಡ್ತಾ ಇದ್ದೀವಿ, SS ಮಾಡ್ತಾ ಇದ್ದೀವಿ, ಸೈನ್ಸ್ ಇದೆ. ಇನ್ನು ನೆಕ್ಸ್ಟ್ ಇಂಗ್ಲೀಷ್ ಮತ್ತು ಮ್ಯಾಥ್ಸು ಕೂಡ ಬೇಗನೆ PDFಗಳು ಬರ್ತವೆ. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸೊ ಡೀಟೇಲ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ನೇ ನಾನು ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ನೀಲನಕ್ಷೆ ಹಾಕಿದ್ದೀವಿ. ಉದ್ದಿಷ್ಟವಾರು ಅಂಕಗಳ ಹಂಚಿಕೆಯಲ್ಲಿ ಅರಿವಿಗೆ 5 ಅಂಕ, ಗ್ರಹಿಕೆಗೆ 9, ಅನ್ವಯಕ್ಕೆ 2, ವಿಶ್ಲೇಷಣೆ ಅಥವಾ ಕೌಶಲ್ಯಕ್ಕೆ 4 ಅಂಕ, ಒಟ್ಟು 20. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸುಲಭ 6 ಅಂಕ, ಸಾಧಾರಣ 10 ಅಂಕ, ಕಠಿಣ 4 ಅಂಕ, ಒಟ್ಟು 20 ಅಂಕ. ಪ್ರಶ್ನೆ ವಿಧ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ 11 ಅಂಕ, ಕಿರು ಉತ್ತರ 6 ಅಂಕ, ದೀರ್ಘ ಉತ್ತರ 3 ಅಂಕ, ಒಟ್ಟಾರೆ 20 ಅಂಕ. ಇನ್ನು ಈ ಥರ ಪ್ರಶ್ನೆ ಪತ್ರಿಕೆ ಬರ್ತದೆ. ಸೊ ಇದರಲ್ಲಿ ಪಠ್ಯ ವಿಭಾಗದ ಪ್ರಶ್ನೆಗಳನ್ನು ಕೂಡ ಹಾಕಿದ್ದೀವಿ. ಸೊ ಜೊತೆ ಜೊತೆಗೆ ಮರುಸಂಚನೆ ವಿಭಾಗದಲ್ಲಿನೂ ಕೂಡ ಪ್ರಶ್ನೆಗಳನ್ನು ಹಾಕಿದ್ದೀವಿ. ಸೊ ನಾನು ನಿಮ್ಗೆ ಡೈರೆಕ್ಟಾಗಿ ಕೀ ಆನ್ಸರ್ನ ಕಾಪಿಗೆ ಕರ್ಕೊಂಡು ಹೋಗ್ತೀನಿ. ಎಸ್, ಪಾಠ ಆಧಾರಿತ ಮೌಲ್ಯಾಂಕನ LBA 2025-26 ಮೊದಲ ಅಧ್ಯಾಯ sasyagalalli poshane ಮಾದರಿ ಉತ್ತರ ಪತ್ರಿಕೆ, ತರಗತಿ 7, ವಿಷಯ ವಿಜ್ಞಾನ, ಅಂಕ 20, ಸಮಯ 45 ನಿಮಿಷ. ಭಾಗ 1 ಪಠ್ಯ ವಿಭಾಗದ ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ 1, ಕೊಟ್ಟಿರೋ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರಿಬೇಕು. 2 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 2 ಪ್ರಶ್ನೆ 2 ಅಂಕ. ಪ್ರಶ್ನೆ 1, ಸಸ್ಯಗಳ ಆಹಾರದ ಕಾರ್ಖಾನೆಗಳು ಅಂತ ಕೇಳಿದರು. ಎ ಬೇರು, ಬಿ ಕಾಂಡ, ಸಿ ಎಲೆಗಳು, ಡಿ ಹೂ. So the right answer is C ಎಲೆಗಳು. ಎರಡನೇದು, ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಎ ಗುಲಾಬಿ, ಬಿ ದಾಸವಾಳ, ಸಿ ಹೂಜಿಗಿಡ, ಡಿ ಸೂರ್ಯಕಾಂತಿ. So the right answer is option C ಹೂಜಿಗಿಡ. ಇನ್ನು ಖಾಲಿ ಬಿಟ್ಟಿರೋ ಜಾಗಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಲಿಕ್ಕೆ 2 ಪ್ರಶ್ನೆ ಕೇಳಿತ್ತು. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 2 ಪ್ರಶ್ನೆ 2 ಅಂಕ. ಸಸ್ಯಗಳಲ್ಲಿ ಹಸಿರು ಬಣ್ಣ ನೀಡುವ ವರ್ಣಕ ಡ್ಯಾಶ್ ಅಂತ ಕೇಳಿದರು. So the right answer is chlorophyll. ನಾಲ್ಕನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಯ ಆಹಾರ ತಯಾರಿಕೆ ಉತ್ಪನ್ನ ಅಂತ ಕೇಳಿದರೆ ಆಮ್ಲಜನಕ ಅಂತ ಬರ್ತದೆ. ಇನ್ನು ಮತ್ತೆ ಮೂರರಲ್ಲಿ 1 ಅಂಕದ ಪ್ರಶ್ನೆಗಳು 2 ಕೇಳಿತ್ತು. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 2 ಪ್ರಶ್ನೆ 2 ಅಂಕ. ಪ್ರಶ್ನೆ 5, ದ್ಯುತಿ ಸಂಶ್ಲೇಷಣೆ ಎಂದರೇನು ಅಂತ ಕೇಳಿದರು. ಸಸ್ಯಗಳು ಸೂರ್ಯನ ಬೆಳಕು, ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಕ್ಲೋರೋಫಿಲ್ ಸಹಾಯದಿಂದ ಆಹಾರವನ್ನು ತಯಾರಿಸೋ ಪ್ರಕ್ರಿಯೆಗೆ ದ್ಯುತಿ ಸಂಶ್ಲೇಷಣೆ ಅಂತ ಕರಿತೀವಿ. ನಾಲ್ಕನೇ ಪ್ರಶ್ನೆ, ಕಸ್ಕ್ಯೂಟ್ ಏಕೆ ಹಸಿರು ಸಸ್ಯ ಬಣ್ಣವನ್ನು ಹೊಂದಿಲ್ಲ ಅಂತ ಕೇಳಿದರು. ಸೊ because ಕಸ್ಕ್ಯೂಟ್ ಅಂತಕ್ಕಂಥದ್ದು ಹಸಿರು ಬಣ್ಣವಿಲ್ಲದ ಸಸ್ಯ, ಇದು ಪರಪೋಷಣೆಯ ಸಸ್ಯ. ಸೊ ಹೀಗಾಗಿ ಅದೇನಪ್ಪ ಅಂದರೆ ಹಸಿರು ಬಣ್ಣದ ಹೊಂದಿಲ್ಲ ಅಂತಕ್ಕದ್ದನ್ನು ಬರೆದ್ರೆ ಸಾಕು. 2 ಮಾರ್ಕ್ಸ್ ಕ್ವಶನ್, ಇಲ್ಲಿ ಕೂಡ 3 ಹಾಕಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ. ಸೊ ಟೋಟಲಿ 3 ಪ್ರಶ್ನೆ 6 ಅಂಕ. ಪ್ರಶ್ನೆ 7, ಕ್ಲೋರೋಫಿಲ್ನ ಪಾತ್ರವೇನು ಅಂತ ಕೇಳಿದರು. ಸೊ ಕ್ಲೋರೋಫಿಲ್ ಮುಖ್ಯವಾಗಿ ಸಸ್ಯದ ಎಲೆಯಲ್ಲಿರ್ತಕ್ಕಂಥ ಒಂದು ಹಸಿರು ವರ್ಣಕ, ಸೂರ್ಯನ ಬೆಳಕು ಹೀರಲಿಕ್ಕೆ ಸಹಾಯ ಮಾಡ್ತದೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಇನ್ನು ಹೂಜಿ ಗಿಡದ ಪೋಷಣೆ ಬಗ್ಗೆ ವಿವರಣೆ ಕೊಡಿ ಅಂತ ಕೇಳಿದರು. ಸೊ ಹೂಜಿ ಗಿಡ ಅಂತಕ್ಕಂಥದ್ದು ಒಂದು ಪರಪೋಷಣೆಯ ಸಸ್ಯ. ಇದರ ಎಲೆಗಳು ದೀಪದ ಆಕಾರದಲ್ಲಿ ರೂಪಾಂತರಗೊಂಡಿದ್ದಾವೆ. ಇದು ಕೀಟಗಳನ್ನು ಹಿಡಿದು ಪೋಷಣೆಯನ್ನು ಪಡೀತದೆ ಅಂತಕ್ಕದ್ದನ್ನು ಬರೆದ್ರೆ ಸಾಕು. ನೆಕ್ಸ್ಟ್ ಇರೋದು ದ್ಯುತಿ ಸಂಶ್ಲೇಷಣೆ ನಡೆಯಲು ಬೇಕಾಗುವ 4 ಅಂಶಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸೂರ್ಯನ ಬೆಳಕು ಬೇಕು, ನೀರು ಬೇಕು, ಕಾರ್ಬನ್ ಡೈಆಕ್ಸೈಡ್ ಬೇಕು, ಕ್ಲೋರೋಫಿಲ್ ಸಹಿತ ಬೇಕು. ಸೊ 3 ಅಂಕದ ಪ್ರಶ್ನೆ ಕೇಳಿತ್ತು. 10ನೇದು ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆ ವಿವರವನ್ನು ಚಿತ್ರ ಸಹಿತವಾಗಿ ವಿವರಿಸಿರಿ ಅಂತ ಕೇಳಿದರು. ಇಲ್ಲಿ ದ್ಯುತಿ ಸಂಶ್ಲೇಷಣೆ ಅರ್ಥ ಬರಿಬೇಕು, ಅದರ ಸಮೀಕರಣವನ್ನು ಸಹಿತನೂ ಕೂಡ ಡ್ರಾ ಮಾಡಬೇಕು. ಸೊ ಜೊತೆಗೆ ಈ ಥರ ಸೂರ್ಯನ ಬೆಳಕಿನ ಶಕ್ತಿ, ಎಲೆಗಳಲ್ಲಿನ ಕ್ಲೋರೋಫಿಲ್, ನೀರು ಮತ್ತು ಖನಿಜ, ಆಕ್ಸಿಜನ್, ಕಾರ್ಬನ್ ಡೈಆಕ್ಸೈಡ್ ಅಂತಕ್ಕಂಥ ತೋರಿಸ್ತಕ್ಕಂಥ ಚಿತ್ರ ಬರೆದ್ರೆ ನಿಮಗೆ ಎಷ್ಟು ಅಂಕ ಕೊಡ್ತಾರೆ? 3 ಮಾರ್ಕ್ಸ್ ಕೊಡ್ತಾರೆ. ಈ ಪ್ರಶ್ನೆಯನ್ನು ಸಹಿತ ನಾವೇನು ಮಾಡ್ಬೋದು, ಮಕ್ಕಳಿಗೆ ಕೇಳ್ಬೋದು. ಇನ್ನು ಮರುಸಿಂಚನದಲ್ಲಿ 2 ಕಲಿಕಾ ಫಲಗಳನ್ನು ಅಳವಡಿಸಿದ್ದಾರೆ. ಪೋಷಣೆಯ ವಿಧಗಳು, ಇನ್ನೊಂದು ದ್ಯುತಿ ಸಂಶ್ಲೇಷಣೆ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿದ್ದಾವೆ. ಸರಿಯಾದ ಉತ್ತರ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೀರಿ ಅಂತ ಕೊಟ್ಟಿತ್ತು. ಫಸ್ಟ್ ಒನ್, ಈ ಕೆಳಗಿನ ಯಾವ ಜೀವಿಗಳು ತನ್ನದೇ ಆದ ಆಹಾರ ತಯಾರಿಸಿಕೊಳ್ಳಲು ಸಾಧ್ಯವಿಲ್ಲ? ಶಿಲೀಂಧ್ರಾಸ್. ಸೆಕೆಂಡ್ ಒನ್, ಪ್ರಾಣಿಗಳು ಆಹಾರವನ್ನು ಈ ಮೂಲಕ ಪಡಿತಾವೆ ಅಂತ ಕೇಳಿದರು. ಸೊ ಏನು ಮಾಡ್ತಾವಪ್ಪ ಅಂತಂದ್ರೆ ಪ್ರಾಣಿಗಳು ಆಹಾರವನ್ನು ಇತರ ಜೀವಿಗಳ ಮೂಲಕ ಪಡಿತಾವೆ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಸಸ್ಯದ ಯಾವ ಭಾಗದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೀತದೆ ಅಂತ ಕೇಳಿದರು. It's a very dead easy. ಎಲೆಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಸಮಯದಲ್ಲಿ ಸಸ್ಯಗಳು ಯಾವ ಅನಿಲವನ್ನು ಬಳಸ್ತಾವೆ ಅಂತ ಕೇಳಿದರು. ನೋಡಿ, ಅದು ಬಳಸ್ತಕ್ಕಂಥದ್ದು ಕಾರ್ಬನ್ ಡೈಆಕ್ಸೈಡ್. ಸೊ ಬಿಡುಗಡೆ ಮಾಡ್ತಕ್ಕಂಥದ್ದು ಆಮ್ಲಜನಕ. ಸೊ ನೀವು ಇಲ್ಲಿ ಏನು ಬರಬೇಕಾಗಿತ್ತು? ಬಳಕೆ ಮಾಡ್ತಕ್ಕಂಥದ್ದು ಕಾರ್ಬನ್ ಡೈಆಕ್ಸೈಡ್ ಅಂತ ಬರೆದ್ರೆ ಸಾಕು. ನೆಕ್ಸ್ಟ್, ದ್ಯುತಿ ಸಂಶ್ಲೇಷಣೆಗೆ ಕೆಳಗಿನವುಗಳಲ್ಲಿ ಯಾವುದು ಅಗತ್ಯವಿಲ್ಲ ಅಂತ ಕೇಳಿದರು. ಸೂರ್ಯನ ಬೆಳಕು ಬೇಕು, ನೀರು ಬೇಕು, ಕಾರ್ಬನ್ ಡೈಆಕ್ಸೈಡ್ ಬೇಕು, ಬಟ್ ಮಣ್ಣು ಅಗತ್ಯ ಇಲ್ಲ. ಸೊ ಮಣ್ಣು ಅಂತಕ್ಕದ್ದನ್ನು ಬರೆದ್ರೆ ಉತ್ತರ ಕರೆಕ್ಟ್ ಆಗ್ತದೆ. ಇಷ್ಟಿತ್ತು. 7ನೇ ತರಗತಿಯಲ್ಲಿ sasyagalalli poshane ಅಂತಕ್ಕಂಥ ಪಾಠದ ಒಂದು LBA ಟೆಸ್ಟ್ನ ಕ್ವಶನ್ ಪೇಪರನ್ನು ಕೊಟ್ಟಿದ್ದೀನಿ. ಸೊ ತಮಗೆ ಹೇಗೆ ಅನಿಸಿತು ಅನ್ನೋದನ್ನು ತಾವುಗಳು ಕಮೆಂಟ್ ಕೊಡ್ಬೋದು. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನಾನು ಸಿಗ್ತೀನಿ. ಹೊಸ.